ಇವತ್ತು ನಾನು ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಅಧ್ಯಕ್ಷ ಶಬಾನಾ ಬೇಗಂ ಅವರು, ಹೌದಾ? ನಮ್ಮ ಹೆಸರು ಶಬಾನಾ ಬೇಗಂ ಅವರು. ನಾನು ಇವರು ಪ್ರೌಢಾಗಿ ಹೇಳ್ತೀನಿ, ಇವ್ರನ್ನ ಗೆಲ್ಸಕ್ಕೆ ನಂದು ಒಂದು ಕೈವಾಡ ಇದೆ. ಯಾರು ಗೊತ್ತೋ ಯಾರು ಗೊತ್ತಿಲ್ಲ ಗೊತ್ತಿಲ್ಲ, ಇವತ್ತು ಹೇಳ್ತೀನಿ ಸತ್ಯ. ಇವ್ರನ್ನ ಗೆಲ್ಸಕ್ಕೆ ಮಹತ್ವ ಪಾತ್ರ ನಂದು ಇದೆ. ಜಬಿ ಗೊತ್ತಿದ್ಯಾ? ಗೊತ್ತಿದೆಯಲ್ಲ? ಗೊತ್ತಿದೆ. ಇವ್ರಿಗೆಲ್ಲ ಬೇಕಂತ ಆಟ ತೊಟ್ಟೆ ನಾನು, ದೇವ್ರ ಮನೆ. ನನ್ನನ್ನ ಕರ್ಕೊಂಡ್ಬಂದು MULBAGAL ಯಾರು ಕೈ ಬಿಟ್ಟು ಹೋದ್ರೋ ಅವ್ರನ್ನ ಸೋಲ್ಬೇಕಂತ ಹಠ ಪಟ್ಟೆ ನಾನು. ಇವ್ರ ಮೇಲೆ ನಾನು ಕ್ಯಾಂಡಿಡೇಟ್ ಹಾಕ್ಲಿಲ್ಲ, ಇವರೇ ಗೆಲ್ಬೇಕು ಅಂತ ಇನಾಮಸ್ ಕ್ಯಾಂಡಿಡೇಟ್ ಆಗಿ ಮಾಡಿದ್ವಿ ನಾವು. ಕೌನ್ಸಿಲರ್ ಆಗಿ ಏನ ನಾನು ಕ್ಯಾಂಡಿಡೇಟ್ ಹಾಕಿಲ್ಲ, ಇವ್ರು ಗೆಲ್ಬೇಕಂತ ಕ್ಯಾಂಡಿಡೇಟ್ ಹಾಕಿಲ್ಲ. ಈಗ ಎಲ್ಲ ಒಂದ್ ಕಡೆ ನನಗೆ ಗೌರವ ನಮ್ಮ ಅಧ್ಯಕ್ಷರು ಅಂತ. ಇನ್ನು ಅದೇ ಉಪಾಧ್ಯಕ್ಷ ಬಗ್ಗೆ ಹೇಳಂಗಿಲ್ಲ ನಾನು, ಹೌದಾನೆ? ಅದು ಎಲ್ಲೇ ಇರ್ಬೋದು, ಅಧಿಕಾರದಲ್ಲಿ ಇರ್ಬೋದು. ಬಟ್ ಯಾಕಂದ್ರೆ ನಾವೆಲ್ಲ ಸೇರಿ ನಗರವನ್ನ ಎತ್ತಿಡೋದು ನಮ್ಮ ಧರ್ಮ. ವೇರ್ ಆರ್ ಒನ್ ಫ್ಯಾಮಿಲಿ, ನಾವೆಲ್ಲ ಒಂದು ಫ್ಯಾಮಿಲಿ, ನಾವೆಲ್ಲ ಒಂದು ಫ್ಯಾಮಿಲಿ. ಆ ಎಲೆಕ್ಷನ್ ಬಂದ ಕಾಂಗ್ರೆಸ್, JDS, BJP ಅದು ವಗೇರ ವಗೇರ ವಗೇರ. ಬಟ್ ನಾವು ಇವತ್ತಿನ ದಿವಸ ನಿಮಗೆ ಗೊತ್ತಿರ್ಲಿ, ಕೀಳರಿಮೆ ಕೆಲವರು ಏನ್ ಹೇಳ್ತಾರೆ, ಮರ್ಯಾದೆ ಮರ್ಯಾದೆ ಅನ್ನೋದು ಕೇಳಿ ಕೇಳಿ ಕೊಡ್ತಕ್ಕಂಥ ಮರ್ಯಾದೆ ಅಲ್ಲ. ನಾವು ಏ ನಗ್ ಮರ್ಯಾದೆ ನಗ್ ಮರ್ಯಾದೆ ಕೇಳಿ ಕೇಳಿ ಯಾರು ಮರ್ಯಾದೆ ತಗೊಳ್ಳಲ್ಲ. ನಮ್ಮ ನಡತೆ ತಕ್ಕಂಗೆ, ನಮ್ಮ ವ್ಯಕ್ತಿತ್ವ ತಕ್ಕಂಗೆ, ನಾವು ಮಾಡ್ತಾ ಕೆಲಸ ತಕ್ಕಂಗೆ ನಮ್ಮ ಮರ್ಯಾದೆ ಸಿಗ್ಬೇಕು ಅದು. ಹೌದಾನೆ? ಇನ್ನು ಹಣೆ ಬರ ನಾನು ಹೇಳ್ತೀನಿ, ಯಾರ ಹಣೆ ಬರ ಯಾರು ಕಿತ್ಕೊಳ್ಳಕ್ಕಾಗಲ್ಲ. ಇವತ್ತು ನಾನು 2018 ಅಲ್ಲಿ ಬಂದೆ, ನೀವು ಯಾರು ಗೊತ್ತಿಲ್ಲ, ಯಾರು ಗೊತ್ತಿಲ್ಲ, ಸೋತೆ. 5 ವರ್ಷ ವನವಾಸ ಪಟ್ಟೆ, 5 ವರ್ಷ ವನವಾಸ ಪಟ್ಟೆ, ಹೆಂಡತಿ ಮಕ್ಕಳು ಬಿಟ್ಟೆ, ಇಲ್ಲೇ ಇದ್ದೆ. ತಾವೆಲ್ಲ ನಾನು ಭಿಕ್ಷೆ ಹಾಕಿದ್ರಿ, ಗೆಲ್ಸ್ಕೊಟ್ರಿ. ಯಾರ ಹಣೆ ಬರಣ ಯಾರು ತಗೊಳಕ್ಕೆ ಆಗಲ್ಲ. ಬಹುಶಃ ನಾನು ಇಲ್ಲಿ ಬಂದಿದ್ದೀನಿ, ಯಾರ ಬರ್ಬೋದು, ನನ್ನ ಚೈನ್ ತಗೊಬೋದು, ನನ್ನ ಕಾರ್ ತಗೊಬೋದು, ಹೊಡಿಬೋದು, ದುಡ್ಡು ತಗೊಬೋದು. ಹಣೆ ಬರ್ನ ಯಾರು ತಗೊಳಕ್ಕೆ ಆಗಲ್ಲ.